Chickaballapura ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ, ವಿವಿಧ ಯೋಜನೆಗಳ ಕುರಿತು ಅರಿವು ಕಾರ್ಯಕ್ರಮವನ್ನು chickaballapura ನಗರದ ಕನ್ನಡ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮವನ್ನು ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು.
ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಸಾರಿಗೆ ಇಲಾಖೆ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್, chickaballapura ಜಿಲ್ಲೆ.
ಅವರು ಬರಲು ಸಾಧ್ಯ ಆಗದ ಕಾರಣ ಅವರಿಗೆ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಕೋರ್ತೇನೆ. ಬಂಧುಗಳ ಹಿತ ಮಿತ್ರರು ಆದಂತಹ ಮಾನ್ಯ ಸನ್ಮಾನ್ಯ ಕಾರ್ಮಿಕ
ಇದೇ ಸಂದರ್ಭದಲ್ಲಿ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ, ಅಪಘಾತದಲ್ಲಿ ಮೃತಪಟ್ಟ ಅಸಂಘಟಿತ ಕಾರ್ಮಿಕ ಕುಟುಂಬಗಳಿಗೆ ಅಪಘಾತ ವಿಮೆ, ಜೀವ ವಿಮೆ ಹಾಗೂ ಶೈಕ್ಷಣಿಕ ಪ್ರೋತ್ಸಾಹಧನ ಪರಿಹಾರದ ಚೆಕ್ಕುಗಳು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ PN Ravindra, chickaballapura ಶಾಸಕ ಪ್ರದೀಪ್ ಈಶ್ವರ್, CEO Naveen Bhat, SP Kushal Chouksey, Yeluvalli N Ramesh, Keshavareddy, Nagaraj, HN Gopalakrishna, ಅಪರ ಜಿಲ್ಲಾಧಿಕಾರಿ ಭಾಸ್ಕರ್, ಗೊಲ್ಲಳ್ಳಿ ಶಿವಪ್ರಸಾದ್ ಇದ್ದಾರೆ.
ಹಾಗೆಯೇ ಪಾಲಕರ ಇಬ್ಬರು ಮಕ್ಕಳಿಗೆ 10,000 ರೂಪಾಯಿಗಳ ಶೈಕ್ಷಣಿಕ ಧನ ಸಹಾಯದ ಚೆಕ್ ಅನ್ನು ವಿತರಿಸಲಾಗ್ತಾ ಇದೆ. ಅದರಲ್ಲಿ ಜಸ್ಮಿತಾ ಎಸ್,
ಮಗುಗೆ
ಸಬಾಮೀನ್, ಸುಫಿಯಾ ಖಾನ್ ಇವರಿಗೆ 10,000 ರೂಪಾಯಿಗಳ ಶೈಕ್ಷಣಿಕ ಧನ ಸಹಾಯದ ಚೆಕ್ ಅನ್ನು ವಿತರಿಸಲಾಗ್ತಾ ಇದೆ. ರೋಷನ್, ಅಸಂಘಟಿತ ವಿಕಲಚೇತನ ಕಾರ್ಮಿಕರಾಗಿರ್ತಕ್ಕಂಥ ರೋಷನ್ ಅವರಿಗೆ ಸ್ಮಾರ್ಟ್ ಕಾರ್ಡ್ ಅನ್ನ ವಿತರಿಸಿಕೊಳ್ಬೇಕಾಗಿ ನಮ್ಮೊಟ್ಟಿಗೆ ಸನ್ಮಾನ್ಯ
ರವಿ ಹೇಳ್ತಾ ಇದ್ರು, ಇಲ್ಲಿ ಬಹಳಷ್ಟು ಆಟೋ ರಿಕ್ಷಾ ಡ್ರೈವರ್ಗಳು ಇದ್ದಾರೆ, ಇದಾರಾ? ಇದೇನಂತಂದ್ರೆ ಯಾರ್ಯಾರು ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಬಿಸ್ನೆಸ್ ನಲ್ಲಿ ಇದ್ದೀರಿ, ನೀವು ಟೂ ವೀಲರ್ ಇರ್ಬೋದು, ಮೆಕ್ಯಾನಿಕ್ಸ್ ಇರ್ಬೋದು, ಆಟೋ ರಿಕ್ಷಾ ಡ್ರೈವರ್ ಇರ್ಬೋದು, 407 ಡ್ರೈವರ್ ಇರ್ಬೋದು, ಬಸ್ ಡ್ರೈವರ್ ಇರ್ಬೋದು, ಸಿವಿಲ್ ಡ್ರೈವರ್ ಇರ್ಬೋದು, ಟೆಂಪೋ ಟ್ರಾವೆಲ್ ಡ್ರೈವರ್ ಇರ್ಬೋದು, ಕ್ಲೀನರ್ಗಳು ಇರ್ಬೋದು, ಟೈರ್ ರಿಟ್ರೇಡಿಂಗ್ ಯೂನಿಟ್ಸ್ ಇರ್ಬೋದು, ಇಂಥವು ಯಾರ್ಯಾರು ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಕೆಲಸ ಮಾಡ್ತಕ್ಕಂಥ ಯಾರಿದ್ದೀರಿ, ನಮಗೆ ಹತ್ರ ಟ್ರಾನ್ಸ್ಪೋರ್ಟ್ ಬೋರ್ಡ್ ಪ್ರಾರಂಭ ಮಾಡಿದ್ದೀವಿ. ಯಾರಿಗೇನ ಅಪಘಾತ ಆಗಿ ಏನೇನ ಮರಣ ಹೊಂದಿದ್ರೆ ಅವರಿಗೆ ಮನೆಗೆ ನೇರವಾಗಿ 5 ಲಕ್ಷ ಕೊಡ್ತಕ್ಕಂಥ ಕೆಲಸ ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಆಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೀನಿ ನಿಮಗೆ. ಇವಾಗ ರವಿ ಅವರು ಹೇಳ್ತಾ ಇದ್ರು ಆಶಾದೀಪ ಕಾರ್ಯಕ್ರಮ ಅಂತ ಹೇಳಿ. DC ಅವರು ಇಲ್ಲೇ ಇದ್ದಾರೆ. ನಿಮಗೆ ಸ್ವಲ್ಪ ಇದ್ರ ಬಗ್ಗೆ ಜಾಸ್ತಿ ಜವಾಬ್ದಾರಿ ತಗೊಳ್ಳಿ. ಇಲ್ಲಿರ್ತಕ್ಕಂಥ ಎಲ್ಲ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯವರು ನೀವು ಕರೆಸ್ರಿ. ನಮ್ಮ ಸರ್ಕಾರದ, ನಮ್ಮ ಇಲಾಖೆಯ ಆಫೀಸರ್ಗಳು ತಮ್ಮ ಜೊತೆ ಸಂಪರ್ಕದಲ್ಲಿ ಬರ್ತಾರೆ, ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಯಾರು SC ST ಮಕ್ಕಳಿಗೆ ಕೆಲಸವನ್ನು ಕೊಡ್ತಾರೆ, ಹೊಸದಾಗಿ ಪ್ರಾರಂಭ ಆಗಿರ್ಬೇಕು ಅಥವಾ ನಮ್ಮ ಜೊತೆ ನೋಂದಣಿ ಮಾಡ್ಕೊಂಡಿರ್ಬೇಕು, ಅಂತವರಿಗೆ ನಾವು 50% ನಮ್ಮ ಇಲಾಖೆಯಿಂದ ಸಂಬಳ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಒಂದು ಹುಡುಗರೇನಿದ್ದಾರೆ ಅದೇ ತಾಲೂಕಲ್ಲಿ ಕೆಲಸ ಸಿಗ್ಬೇಕು ಅಥವಾ ಅದೇ ಜಿಲ್ಲೆಯಲ್ಲಿ ಸಿಗ್ಬೇಕು. ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಕ್ಕಂಥ ಏನು ಉದ್ಯಮೆದಾರಿದ್ದಾರೆ ಅವ್ರಿಗೆ ಅನುಕೂಲ ಆಗ್ಬೇಕೆಂಬ ಆ ಉದ್ದೇಶದಿಂದ ಇದು ಕ್ರಾಂತಿಕಾರಿ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇವತ್ತು ಸುಮಾರು 6,000ಕ್ಕೂ ಹೆಚ್ಚು ಮಕ್ಕಳು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಸ್ಕೀಮ್ ಮುಖಾಂತರ ಅವರಿಗೆ ಹೊಸ ಕೆಲಸ ಸಿಕ್ಕಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಎರಡನೇದಾಗಿ ಗ್ರಾಚ್ಯುಟಿ ಕಂಪಲ್ಸರಿ ಮಾಡಿದ್ವಿ. ಗ್ರಾಚ್ಯುಟಿ ಕಂಪಲ್ಸರಿ ಅಂತಂದ್ರೆ ಏನಂತಂದ್ರೆ, ಯಾವ ಉದ್ಯಮಿದಾರ 20 ಜನಕ್ಕಿಂತ ಹೆಚ್ಚು ಕೆಲಸ ಕೊಟ್ಟಿರ್ತಾನೆ, ಅವನು ಸಮರ್ಪಕವಾಗಿ ಆ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಅದು ಒಂದು ಫಾರ್ಮುಲಾ ಇದೆ. ಆ ಇನ್ಶೂರೆನ್ಸ್ ಅವನು ಪ್ರೀಮಿಯಂ ನ ಖರೀದಿ ಮಾಡಿಬಿಟ್ರೆ ಯಾವ ಎಂಪ್ಲಾಯಿಗೆ ಎಂಪ್ಲಾಯಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಬಂದಾಗ ಅವನು ಎಂಪ್ಲಾಯಿ ಏನಿದ್ದಾನೆ ಎಂಪ್ಲಾಯರ್ ಹತ್ರ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ನೇರವಾಗಿ ಸಿನ್ಸ್ ಆಲ್ರೆಡಿ is insured ಅವನಿಗೆ ನೇರವಾಗಿ ಗ್ರಾಚ್ಯುಟಿ ಮನೆಗೆ ಹೋಗ್ತಕ್ಕಂಥ ಕೆಲಸ ಆಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಿದೀವಿ. ಸುಮಾರು 18,000 ಕಂಪನಿಗಳಲ್ಲಿ ಸುಮಾರು ಇವತ್ತು 7,000 ಕಂಪನಿಗಳು ಈ ರೀತಿಯಾದಂತಹ ವ್ಯವಸ್ಥೆಯಲ್ಲಿ ಆಲ್ರೆಡಿ ನೋಂದಣಿ ಮಾಡ್ಕೊಂಡಿದ್ದಾರೆ, ಇದನ್ನು ಜಾರಿಗೂ ತಂದಿದ್ದಾರೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹಂತ ಹಂತವಾಗಿ ಎಲ್ಲಾ ಕಂಪನಿಗಳನ್ನ ಇದಕ್ಕೆ ಕಡ್ಡಾಯವಾಗಿ ನಾವು ಮಾಡ್ತಾ ಇದ್ದೀವಿ. ನೀವು KDP meeting ನಲ್ಲಿ ಇದನ್ನು ಕೂಡ ದಯಮಾಡಿ ಸೊಸೈಟಿ, ಬೀದರ್ ಸೊಸೈಟಿ ಮಾಡೆಲ್ ಮಾಡ್ತಾ ಇದ್ದೀವಿ. ಯಾರು ಹೊರಗುತ್ತಿಗೆ ನೌಕರರು ಬೇರೆ ಬೇರೆ ನಮ್ಮ ಇಲಾಖೆಯಲ್ಲಿ, ಸರ್ಕಾರದ ಇಲಾಖೆಯಲ್ಲಿ ಯಾರು ಬೇರೆ ಬೇರೆ ಇಲಾಖೆಯಲ್ಲಿ ಹೊರಗುತ್ತಿಗೆ ನೌಕರರು ಕೆಲಸ ಮಾಡ್ತಾ ಇದ್ದಾರೆ, ಅವರೆಲ್ಲರೂ DC ಮುಖಾಂತರ ಸೊಸೈಟಿ ಮಾಡ್ತಾ ಇದ್ದೀವಿ. ಎಲ್ಲಾ ಇಲಾಖೆಯ ಹೊರಗುತ್ತಿಗೆ ನೌಕರರು ಆ ಸೊಸೈಟಿ ನೋಂದಣಿ ಮಾಡ್ಕೊಂಡಿರ್ತಾರೆ, ರಿಜಿಸ್ಟರ್ ಮಾಡಿರ್ತಾರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೇರವಾಗಿ ದುಡ್ಡು ಇಲಾಖೆಯಿಂದ ಸೊಸೈಟಿಗೆ ಬರುತ್ತೆ. ಸೊಸೈಟಿ ಅಂದ್ರೆ DC head ಮಾಡ್ತಾ ಇರ್ತಾರೆ, DC ಅವರು ಅವರಿಗೆ ದುಡ್ಡು ಕೊಡ್ತಕ್ಕಂಥದ್ದು ಮಾಡ್ತಕ್ಕಂಥ ಉದ್ದೇಶ ಇದು. ಏನು ನಾವು ನಡುಕೆ ಏಜೆಂಟ್ಸ್ಗಳನ್ನ ಇಟ್ಟಿದ್ದೀವಿ, ಯಾರು ಇವರು ಟೆಂಪ್ರರಿ ಔಟ್ಸೋರ್ಸ್ ಮಾಡ್ತಕ್ಕಂಥ ಏಜೆಂಟ್ಸ್ಗಳು ಏನಿದ್ದಾರೆ ಅವರಿಂದ ಬಹಳಷ್ಟು ಅನಾನುಕೂಲ ಆಗ್ತಕ್ಕಂಥ ನಾವು ಕಂಡಿದ್ದೇವೆ. ಇದು ಸಮರ್ಪಕವಾಗಿ ಇದಕ್ಕೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಅನುಕೂಲ ಆಗ್ಬೇಕೆಂಬ ಉದ್ದೇಶದಿಂದ ಈ ಬೀದರ್ ಮಾಡಿರ್ತಕ್ಕಂಥ ಸೊಸೈಟಿ ಬಹುತೇಕ ನಾಳೆ ಬರ್ತಕ್ಕಂಥ ಕ್ಯಾಬಿನೆಟ್ ನಲ್ಲಿ ಮಂಜೂರಾತಿ ಪಡಿತಕ್ಕಂಥ ಸಾಧ್ಯತೆ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಿಕೆ. ನಮಗೆ ಸೆಸ್ ಕೊಡಬೇಕು, 8 ಆಣೆ ಆಗಲಿ 1 ರೂಪಾಯಿ ಆಗಲಿ ಸೆಸ್ ಡೀಸೆಲ್ ಪೆಟ್ರೋಲ್ ಮೇಲೆ ಕೊಟ್ರೆ ಸುಮಾರು 2,000ಕ್ಕೂ ಹೆಚ್ಚು ಕೋಟಿ ದುಡ್ಡು ನಮಗೆ ಈ ಬೋರ್ಡಿಗೆ ಬರುತ್ತೆ. ಈ ಬೋರ್ಡಿಗೆ ಬಂದೇ ಬರ್ತಂತ ನಂಬಿಕೆನೂ ಇದೆ. ಮುಂದೆ ಇವತ್ತು ತಾವೆಲ್ಲರೂ ಏನು ಇವತ್ತು ಸ್ಮಾರ್ಟ್ ಕಾರ್ಡ್ ಅನ್ನು ತಗೊಂಡಿದ್ದೀರಿ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಏನನ್ನ ಅನಾನುಕೂಲ ಆದ್ರೆ ನಿಮಗೆ ವಿಶೇಷವಾಗಿ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರ ವರ್ಗದ ಜನಕ್ಕೆ ನಿಮಗೆ ಲಕ್ಷಾಂತರ ರೂಪಾಯಿ ಅನುಕೂಲ ಆಗ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಿಮಗೆ.
ಅದ್ರ ಜೊತೆಗೆ ಡೊಮೆಸ್ಟಿಕ್ ಬಿಲ್ ಇವತ್ತು ಹೇಳಿದ್ರು, ಯಾರು ನಮ್ಮ ಅಕ್ಕ ತಂಗಿಯಂದ್ರು ಹೋಗಿ ಮನೆಗಳಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಡೊಮೆಸ್ಟಿಕ್ ಬಿಲ್ನ ತರ್ತಾ ಇದೀವಿ ಬಂಧುಗಳೇ. ಹಂಗಾಗಿ ಇನ್ನ ಹಲವಾರು ಬಿಲ್ಗಳು ನಮ್ಮ ಅವಧಿಯ ಸರ್ಕಾರದ ಅವಧಿಯಲ್ಲಿ ಜನಪರ ಕಾಳಜಿಯನ್ನು ವಹಿಸಿರ್ತಕ್ಕಂಥ ನಮ್ಮ ಸರ್ಕಾರ ಬಡವರ ಪರವಾಗಿನ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಮುಂದೆ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್, ಬರೀ ಅನ್ಆರ್ಗನೈಸ್ ಬೋರ್ಡ್ ಬಗ್ಗೆ ಮಾತನಾಡಿದ್ವಿ. ಕನ್ಸ್ಟ್ರಕ್ಷನ್ ಬೋರ್ಡ್ ನಲ್ಲಿ ಕಳೆದ 2 ವರ್ಷದಿಂದ ನಮ್ಮಲ್ಲಿ ಇರ್ತಕ್ಕಂಥ chickaballapura ಇರ್ತಕ್ಕಂಥದ್ದು 52,791 ಜನಕ್ಕೆ ಬೆನಿಫಿಟ್ ಅನ್ನು ಕೊಟ್ಟಿದ್ದೇವೆ. ಎಜುಕೇಶನ್ ಅಸಿಸ್ಟೆನ್ಸ್ ಸುಮಾರು 12,885 ನಾವು ಮಕ್ಕಳಿಗೆ ಎಜುಕೇಶನ್ ಅಸಿಸ್ಟೆನ್ಸ್ ಅನ್ನ ಕೊಟ್ಟಿದ್ದೀವಿ. ಸುಮಾರು 9.87 ಕೋಟಿ, ಸುಮಾರು 9.87 ಕೋಟಿ 12,885 ಕನ್ಸ್ಟ್ರಕ್ಷನ್ ಬೋರ್ಡ್ ನಲ್ಲಿ ಯಾರು ನಮ್ಮ ರಿಜಿಸ್ಟರ್ ಆಗಿದ್ದಾರೆ ಅವ್ರ ಮಕ್ಕಳಿಗೆ ನೇರವಾಗಿ DBT ಮುಖಾಂತರ ದುಡ್ಡನ್ನು ಕೊಟ್ಟಿದ್ದೀವಿ. ಮ್ಯಾರೇಜ್ ಅಸಿಸ್ಟೆನ್ಸ್ ಸುಮಾರು 736 ಜನಕ್ಕೆ 4 ಕೋಟಿ ವೆಚ್ಚದಲ್ಲಿ ಕೊಟ್ಟಿದ್ದೀವಿ. ಪೆನ್ಷನ್ ಸುಮಾರು 245 ಜನಕ್ಕೆ ಕೊಡ್ತಾ ಇದ್ದೀವಿ. ಟೂಲ್ ಕಿಟ್ ಇದೇ ರೀತಿಯಾದಂತಹ ಬೇರೆ ಬೇರೆ ಎಲ್ಲ ನಮ್ಮ 15ರಿಂದ 20 ಪ್ರೋಗ್ರಾಮ್ಗಳೇನಿದ್ದಾವೆ. ಸವಿಸ್ತಾರವಾಗಿ ಸುಮಾರು 34 ಕೋಟಿಯ ವೆಚ್ಚದಲ್ಲಿ ಸುಮಾರು 52,000 ಜನಕ್ಕೆ ನಾವಿಲ್ಲಿ ಬೆನಿಫಿಟ್ ಅನ್ನ ಕೊಟ್ಟಿದ್ದೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಇದ್ರ ಜೊತೆಗೆ ಪ್ರದೀಪ್ ಈಶ್ವರ್ ಅವರು ಬಹಳ ಚೆನ್ನಾಗಿ ಮಾತನಾಡಿದ್ರು. వాడు చాలా మంచి మాట్లాడతాడు, నాకు రాదట తెలుగు మాట్లాడినట్టు. మా బళ్ళారి తెలుగు అట్లా లేదు, మా తెలుగు కొంచెం పెడసుంది. పెడసు పెడసు ಅಂದ್ರೆ ಏನಂತಾರಪ್ಪ ಇದಕ್ಕೆ?
ಗಟ್ಟಿ.
వాళ్ళ రఫ్ తెలుగు, వాళ్ళు ఫ్లూయెంట్గా మాట్లాడతారు, నాకు రాదు వచ్చేది. ನಮ್ದು 5 ಗ್ಯಾರಂಟಿಗಳು.
ಅಕ್ಕ, ಇಲ್ಲಿರೋ ಕೂತಿರೋ ಬಹಳಷ್ಟು ಜನಕ್ಕೆ ನಿಮಗೆ ಗೊತ್ತಿರಲ್ಲ, ಎಲ್ಲೋ ಕೆಲಸ ಮಾಡ್ತಿರ್ತಾರೆ, ಸಡನ್ ಆಗಿ ತೀರೋಗ್ಬಿಡ್ತಾರೆ. చుట్టాలు వచ్చి మూడు నాలుగు పాలు ముగించుకొని వెళ్ళిపోతారమ్మా. ఏమ్మా సాయంకాలం మొన్న అయ్యేపాటికి 80 జనం ఉండేలా. కొంత బాగుంటే ఒక 50 జనం నిలుస్తారు, పేదోళ్ళు అయితే ఒకరు ఉండేలా. కానీ మీరు 50 రూపాయలు కట్టి ఒక రిజిస్ట్రేషన్ చేయించుకుంటే 2 నెలల మీ ఇంటికి లేబర్ డిపార్ట్మెంట్ 5 లక్షలు తెచ్చిస్తుంది. ಆದ್ರೆ ಇದ್ರ ಮಾಹಿತಿ ದಯವಿಟ್ಟು ಎಲ್ಲರೂ ತಿಳ್ಕೋಬೇಕು. ಇಲ್ಲಿರೋರು ಬಹಳಷ್ಟು ಜನ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀರಾ, ಏ మాకేమైతుంది ಅಂತ. ಅಣ್ಣ, ನೀವು ಬದುಕಬೇಕಾಗಿರೋದು ನಿಮ್ಗೋಸ್ಕರ ಅಲ್ಲ, ನಿಮ್ಮ ಮಕ್ಕಳಿಗೋಸ್ಕರ. ನಾಳೆ ನಿಮ್ಗೆ ಹೆಚ್ಚು ಕಡಿಮೆ ಆದ್ರೆ ನಿಮಗೆ ವಯಸ್ಸಿಗೆ ಬಂದಿರೋ ಮಗ, ವಯಸ್ಸಿಗೆ ಬಂದಿರೋ ಮಗಳು ನಾಳೆ ಬೀದಿ ಪಾಲಾಗಬಾರ್ದು ಅಂದ್ರೆ ನೀವು ಸರ್ಕಾರದಿಂದ ಏನೆಲ್ಲ ಫೆಸಿಲಿಟೀಸ್ ಇದೆಯೋ ಅದನ್ನ ದಯವಿಟ್ಟು ಬಳಸ್ಕೋಬೇಕು. ಎರಡನೇದು ನೋಡಿ, ಇವತ್ತು 5-5 ಲಕ್ಷ ನಾವು ನಮ್ಗೆ ಬಹಳಷ್ಟು ಲೇಬರ್ ಡಿಪಾರ್ಟ್ಮೆಂಟ್ ಇಂದ ನೀವು ಮೆಕ್ಯಾನಿಕ್, ಕಂಡಕ್ಟರ್ಸ್ ಆಗಿರ್ತೀರಾ, ಡ್ರೈವರ್ಸ್ ಆಗಿರ್ತೀರಾ, ಡಿಪೋ ಗುಮಾಸ್ತರಾಗಿರ್ತೀರಾ. ಅಕ್ಕ, ಯಾವುದೋ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಡಿಪೋ ಅಲ್ಲಿ ಕೆಲಸ ಮಾಡೋ ವ್ಯಕ್ತಿ ಬಸ್ ರಿವರ್ಸ್ ಹೊಡಿತಾ ಹೊಡಿತಾ ಬಸ್ ಟಚ್ ಆಗಿ ಸತ್ತೋಗ್ಬಿಟ್ಟ, ಪತ್ರಿಕೆಯಲ್ಲಿ ಬಂತು.
ಅವ್ರ ಮಕ್ಕಳಿಗೆ ಯಾರು ದಿಕ್ಕು? ಓದ್ಸೋರು ಯಾರು? ನೆಂಟ್ರು ಎಷ್ಟು ಕೊಡ್ತಾರೆ? ಖರ್ಚಕ್ಕೆ ಹೋಗ 5,000 ఇస్తారు, ಮ್ಯಾಕ್ಸಿಮಮ್ 10,000 ఇస్తారు. 10,000 ఇచ్చినా ఊరంతా షొక్కొస్తారు. నేను 10,000 ఇస్తే, 10,000 ఇస్తే, 10,000 ఇస్తే. కానీ ఈ స్కీమ్లా మీ ఇంటికి 5 లక్షలు వస్తుంది. ಇದು ಯಾರು ದಯವಿಟ್ಟು ನೆಗ್ಲೆಕ್ಟ್ ಮಾಡಬಾರ್ದು ಅಣ್ಣ. ಎರಡನೇದು, ನಾನು ನಮ್ಮ ಸರ್ಕಾರ ಅಂತ ಮಾತಾಡ್ತಿಲ್ಲ. ಪ್ರತಿ ಹೆಣ್ಣು ಮಗುಗೆ ತಿಂಗಳಿಗೆ 2-2 ಸಾವಿರ ಕೊಡ್ತಿದೀವಿ. ಎಷ್ಟೋ ಸಲ ತಾಳಿ ಕಟ್ಟಿರೋ ಗಂಡ, ತಂದೆ ಅಥವಾ ಮಾವ 2-2 ಸಾವಿರ ರೂಪಾಯಿ ಡೈರೆಕ್ಟ್ ಆಗಿ ಎಷ್ಟೋ ಮನೆ ಗೃಹಿಣಿಗಳ ಕೈ ಕೊಟ್ಟಿರಲ್ಲ. ಇವತ್ತು ನಮ್ಮ ಸರ್ಕಾರ 2-2 ಸಾವಿರ ರೂಪಾಯಿ ಕೊಡ್ತಿದೆ. ಒಂದ್ ತಾಯಿ ಮಗನ್ನ ಓದಿಸಿ ಆರ್ಟ್ಸ್ ಟಾಪರ್ ಮಾಡ್ತಾಳೆ ಈ ಸ್ಟೇಟ್ಗೆ. ಒಂದು ತಾಯಿ ತನ್ನ ಮಗಳನ್ನ ಓದಿಸಿ ಕಾಮರ್ಸ್ ಟಾಪರ್ ಮಾಡ್ತಾಳೆ ಈ ಸ್ಟೇಟ್ಗೆ. ಇದು ಗೃಹಲಕ್ಷ್ಮಿ ತಾಕತ್ತು. ಅಕ್ಕ, మీకే యాలిస్తానని తెలుస్తారు 2000 మగోళ్ళు దొంగలక్క. కొట్టక జోరు చెప్పాల ఇప్పుడు అన్న మీరు తిట్టుకోవద్దండ. ఏమ్రా మా అక్క, నా అక్క ఇవిడు. అక్క, నాకే వాళ్ళ మీద నమ్మకం ఉంది అక్క. కానీ మీ ప్రేమ గణించేదే, ನಿಮ್ಮ ಪ್ರೀತಿ ಗಳಿಸೋದೇ ದೊಡ್ಡದು. ಅಣ್ಣಂದ್ರೆ నేను ಒಂದು ಕರೆದು 10 ನಿಮಿಷ ಮಾತಾಡಿದ್ರೆ ರಾಜಿ ಮಾಡ್ಕೋಬಹುದು. మిగతావి ಹೇಗೆ ಕೈಯಲ್ಲ. ನೀ రొక్కింద మనసులో వేసుకుంటే ఐదేళ్ళు మనసులో పెట్టుకుంటారు. ఏమక్క? ಅಕ್ಕ, ನಾನು ಒಂದೇ ಹೇಳೋದು, ಲೇಬರ್ ಡಿಪಾರ್ಟ್ಮೆಂಟ್ ಇಷ್ಟು ಸ್ಕೀಮ್ ಇದೆ. ನಮ್ಮ ಸಂತೋಷ್ ಲಾಡಣ್ಣ ಕರ್ನಾಟಕದ ಫೈರ್ ಬ್ರ್ಯಾಂಡ್ ಮಿನಿಸ್ಟರ್. ಇದಕ್ಕೆ ಚಪ್ಪಾಳೆ ಬರಬೇಕು. ಯಾವುದೇ ಭಯ ಆತಂಕ ಏನೂ ಇಲ್ಲದೆ, ಮತ್ತೆ ಅವರಷ್ಟೇ ಡೆಡಿಕೇಟೆಡ್ ಮಿನಿಸ್ಟರ್ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ. ಅಕ್ಕ, ಇಷ್ಟು ಬದಲಾವಣೆಗಳು ಕಾರ್ಮಿಕ ಇಲಾಖೆಯಲ್ಲಿ ಬಂದಿರಲಿಲ್ಲ ನೋಡಿ. ಇವತ್ತು SC ST ಸಮುದಾಯಕ್ಕೆ ಕೆಲಸ ಕೊಟ್ರೆ, ಒಂದು ಕಂಪನಿ ಇದೆ, ನೀವು ಒಂದು ಕಂಪನಿ ಕಟ್ಟಿದ್ದೀರಾ, ನೀವು SC ST ಸಮುದಾಯದವ್ರಿಗೆ ಯುವಕ ಯುವತಿಯರಿಗೆ ಕೆಲಸ ಕೊಟ್ರೆ ಅರ್ಧ ಸಂಬಳ ಲೇಬರ್ ಡಿಪಾರ್ಟ್ಮೆಂಟ್ ಕೊಡುತ್ತೆ. ಇದೆಲ್ಲಾದ್ರೂ ಕೇಳಿದ್ರ ಅಕ್ಕ ನೀವು? ಇವತ್ತು ನನ್ನ ಕ್ಷೇತ್ರದಲ್ಲಿ 1 ಲಕ್ಷ SC ST ಸಮುದಾಯದವರಿದ್ದಾರೆ. ನಾನು ಆರಾಧಿಸುವ ನನ್ನ ಆರಾಧ್ಯ ದೈವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳಿಟ್ಕೊಂಡು ಮೇಲೆ ಬಂದವನು. ಇವತ್ತು ಇದೆಲ್ಲ ನಾನು ಅಣ್ಣ ಹೇಳ್ತಿದ್ರು, ನನಗೆ ಬ್ರೀಫ್ ಮಾಡ್ತಿದ್ರೆ ನನಗೆ ಅನ್ನಿಸ್ತು, ಇಷ್ಟೆಲ್ಲ ಸರ್ಕಾರ ಬರೆಸ್ತಿದೆ, ಒಂದೊಳ್ಳೆ ಬದಲಾವಣೆ ತರ್ತಿದ್ದಾರೆ. ಇನ್ನ ಕರ್ನಾಟಕದ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು, ನನ್ನ ಉಸ್ತುವಾರಿ ಸಚಿವರಾದಂಥ MC ಸಾಹೇಬರು, ನಮ್ಮ ಸಂತೋಷ್ ಲಾಡಣ್ಣ ಸರ್ಕಾರದಲ್ಲಿ ತುಂಬಾ ಬದಲಾವಣೆಗಳು ತರ್ತಿದ್ದಾರೆ. ಅಕ್ಕ, పండుగకి ఆడబిడ్డకి పసుపు కుంకుమ ఇద్దాము అంటే బెంగళూరుకి ఇచ్చింటారు. పసుపు కుంకుమ ఇద్దాము అంటే సాయంకాలం యజమానుడు వచ్చి ఛార్జ్ దుడ్లు ఇచ్చే వరకు కూతురింటికి పోయేకైతాండ్లే. వాయిన్ రొంత లేట్కి వస్తే ఇంచేపులో ఏం పోతాలే, పొద్దున్నే పోదు అను. 100 రూపాయలు 200 రూపాయలు ఇస్తే నువ్వు ఒక 70 రూపాయలు టికెట్ తీసుకొని ఆడ దిగి ఇంకొక ఆటో ఎక్కి తిరిగి వచ్చేటప్పుడు కూతురుతో ఇంకొక 200 రూపాయలు ఇప్పించుకొని 500 రూపాయలు ఖర్చు చేసి 1000 రూపాయలు సీరిచ్చొద్దు. ఈ పది యాವ್ದన్నా బస్ ఎక్కితే ఎవరన్నా ఇంత టికెట్ అడుగుతాండారమ్మా, మర్చిపోతావు నువ్వు ఇదంతా. గ్యాప్ పెట్టుకుంటావా లేదా? గ్యాప్ పెట్టుకోవాలా. ఇట్లా అనేది కాదు, ఇట్లా అనల్లా అంటే ఇట్లా అనల్లా అనితే కాదు. అక్క, మీరు ఆడవాళ్ళు చాలా మంచోళ్ళు అక్క. అక్క యాలా అని చెప్తాను, అదేదో ఊరికి పోయింటే ఒక ఆయక్కనే, స్వామి నాకు బిడ్డలు లేదు, నువ్వే కొడుకు అనుకుని ఓటేసేస్తా స్వామి అని. ನನಗೆ ಅನ್ನಿಸ್ತು, పల్లెల్లో ఆడవాళ్ళు ఎంత కష్టాలు పడతారు, ఎంత స్ట్రగల్ చేస్తారు అని. ఈ పొద్దు ಇವತ್ತು నాಳಿದ್ದು 12 మా యమ్మ బర్త్డే నాక రెండేండ్ల నేను పోదు అంబులెన్స్ నిడిచి బళాముకి అమ్మ అంబులెన్స్ ಅಂತ 10 అంబులెన్స్ ಬಿಟ್ಟು 2 ವರ್ಷ ಆಯಿತು. ಇವತ್ತಿಗೆ 11,000 ಪೇಷಂಟ್ಸ್ನ 24x7 ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಟ್ರು. మా యమ్మ ఒక ఆడబిడ్డక. ఎలా అని చెప్తానంటే మీ ఆశీర్వాదము. ಲೇಬರ್ ಡಿಪಾರ್ಟ್ಮೆಂಟ್ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಸರ್. ನನ್ನ ಜಿಲ್ಲೆಯಲ್ಲೂ ಒಳ್ಳೆ ಒಳ್ಳೆ ಅಧಿಕಾರಿಗಳಿದ್ದಾರೆ. ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಅವ್ರ ಇನ್ಸ್ಪಿರೇಷನ್ ನನಗೆ. ನಮ್ಮ ಸಂತೋಷ್ ಅಣ್ಣವರು ಅವರು ಕ್ರಾಂತಿಕಾರಿಕ ಬದಲಾವಣೆಗಳು ತಂದಿದ್ದಾರೆ. ಅವ್ರಿಗೆ, ನಮ್ಮ ಜಿಲ್ಲಾಡಳಿತಕ್ಕೆ, ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ వచ్చిండే భోజనం తింటారా లేదమ్మా? ఏం చేస్తావా అంటే ఒకాకేస్తి అంటుంది. నువ్వు 2000కి ఒకాకు నమ్ములే.